ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಕಾಶಿಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೋಡೋಣ. ವಾರಣಾಸಿ, ಕಾಶಿ, ಬನಾರಸ್ ಖ್ಯಾತಿಯ ಈ ನಗರ ಪ್ರಪಂಚದ ಅತ್ಯಂತ ಹಳೆಯ ಮತ್ತು ಇಂದಿಗೂ ಜನವಸತಿಯಿಂದ ಕೂಡಿದ ನಗರಗಳಲ್ಲಿ ಒಂದು. ಈ ನಗರ ಹಿಂದೂಗಳಿಗೆ ಅತ್ಯಂತ ಪವಿತ್ರ ಸ್ಥಾನ. ಗಂಗಾ ನದಿಯ ದಡದಲ್ಲಿರೋ ಈ ನಗರವನ್ನು ವರುಣ ಮತ್ತು ಅಸಿ ಎಂಬ ನದಿಗಳು ಸುತ್ತುವರೆದಿವೆ. ಸ್ಕಂದ ಪುರಾಣ, ಉಪನಿಷತ್ತು ಹಾಗೂ ತಮಿಳಿನ ತೇವರಂನಲ್ಲಿ ಈ ನಗರದ ಉಲ್ಲೇಖ ಬರುತ್ತೆ. ವಾರಣಾಸಿ ಪಾಳಿ ಆಡುಭಾಷೆಯಲ್ಲಿ ವಾರಣಾಸಿಯಾಗಿ ಮುಂದೆ ಇದೇ ಬ್ರಿಟಿಷರ ಬಾಯಲ್ಲಿ ಬನಾರಸ್ ಆಯಿತು. ಭಾರತದ ಹನ್ನೆರಡು ಜ್ಯೋತಿರ್ಲಿಂಗಗಳ ಪೈಕಿ ಇದು ಒಂದು. ಇಲ್ಲಿ ಮರಣವನ್ನು ಹೊಂದಿದ್ರೆ ಮುಕ್ತಿ ಅನ್ನೋ ನಂಬಿಕೆ ಇದೆ. ವಿದೇಶಿ ಪ್ರವಾಸಿ ಹುಯೆನ್ಸಾಂಗ್ನ ಪ್ರಕಾರ ಪಟ್ಟಣದ ಮಧ್ಯೆ ನೂರು ಅಡಿ ಎತ್ತರದ ಕಂಚಿನ ಶಿವ ವಿಗ್ರಹವಿತ್ತು. ಸಾವಿರದ ಮೂವತ್ತ್ಮೂರರಿಂದ ಸಾವಿರದ ಆರುನೂರ ಅರವತ್ತೊಂಬತ್ತರವರೆಗೆ ಅನೇಕ ಬಾರಿ ಮೊಘಲ್ ದೊರೆಗಳಿಂದ ಈ ನಗರ ದಾಳಿಗೆ ಒಳಪಡುತ್ತೆ. ಈ ಕಾಶಿ ಪಟ್ಟಣಕ್ಕೆ ಸುಮಾರು ಮೂರು ಸಾವಿರದ ಐನೂರು ವರ್ಷಗಳ ಲಿಖಿತ ಇತಿಹಾಸ ಇದೆ. ಇದಕ್ಕೆ ಒಂದಿಷ್ಟು ಉದಾಹರಣೆ ಅಂದರೆ, ರಾಜ ಹರಿಶ್ಚಂದ್ರ ತನ್ನ ಸಂಪೂರ್ಣ ರಾಜ್ಯವನ್ನು ವಿಶ್ವಾಮಿತ್ರರಿಗೆ ದಾನ ಮಾಡಿ ಕಾಶಿಯಲ್ಲಿ ಆಶ್ರಯ ಪಡಿತಾರೆ. ರಾಮಚರಿತ ಮಾನಸದ ಲೇಖಕ ತುಳಸಿದಾಸರು ಈ ನಗರದಲ್ಲಿ ವಾಸಿಸುತ್ತಿದ್ದರು. ರಾಮಭಕ್ತ ಸಂತ ಕಬೀರರು ಈ ನಗರದವರು. ಹಿಂದೂ ವಿಶ್ವವಿದ್ಯಾಲಯದ ಸ್ಥಾಪನೆಯನ್ನು ಆಚಾರ್ಯ ಮದನಮೋಹನ ಮಾಳವೀಯರು ಕಾಶಿಯಲ್ಲಿ ಮಾಡಿದ್ರು. ಕಾಶಿಯಲ್ಲಿಯ ಪ್ರಸಿದ್ಧ ವಿಶ್ವನಾಥ ದೇವಾಲಯವನ್ನು ಮೊಘಲ್ ದೊರೆ ಔರಂಗಜೇಬನು ಧ್ವಂಸ ಮಾಡಿದ್ನು. ನಂತರದ ವರ್ಷದಲ್ಲಿ ಮರಾಠ ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಸಮೀಪದಲ್ಲಿ ಪುನಃ ದೇವಸ್ಥಾನವನ್ನು ನಿರ್ಮಿಸ್ತಾರೆ. ಮೂಲ ದೇವಸ್ಥಾನದ ಅವಶೇಷಗಳ ಮೇಲೆ ಔರಂಗಜೇಬನು ಜ್ಞಾನವಾಪಿ ಮಸೀದಿಯನ್ನು ಕಟ್ತಾನೆ. ಈಗಿರುವ ಕಾಶಿಯ ದೇವಸ್ಥಾನವನ್ನು ಸಾವಿರದ ಏಳ್ನೂರ ಎಂಬತ್ತರಲ್ಲಿ ಇಂಡೋರ್ನ ಮರಾಠ ದೊರೆ ಅಹಲ್ಯಾಬಾಯಿ ಹೋಳ್ಕರ್ ನಿರ್ಮಿಸಿದ್ರು. ಪ್ರಸ್ತುತ ದೇವಸ್ಥಾನವನ್ನು ಉತ್ತರ ಪ್ರದೇಶದ ಸರ್ಕಾರ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಸ್ಥಾಪಿಸಿದ ಟ್ರಸ್ಟಿಗಳ ಮಂಡಳಿಯು ನಿರ್ವಹಿಸ್ತಾ ಇದೆ. ಸ್ಕಂದ ಪುರಾಣದ ಕಾಶಿಖಂಡದ ಪ್ರಕಾರ ವಿಶ್ವನಾಥ ದೇವಾಲಯವನ್ನು ಹಿಂದೆ ಮೋಕ್ಷಲಕ್ಷ್ಮಿ ವಿಲಾಸ ಅಂತ ಕರೆಯಲಾಗ್ತಿತ್ತು. ದೇವಾಲಯವು ಒಟ್ಟು ಐದು ಮಂಟಪಗಳನ್ನು ಹೊಂದಿತ್ತು. ವಿಶ್ವನಾಥನ ಲಿಂಗವು ಗರ್ಭಗೃಹದಲ್ಲಿ ನೆಲೆಸಿದ್ದು, ಉಳಿದ ನಾಲ್ಕು ಮಂಟಪವು ಪೂರ್ವದಲ್ಲಿ ಜ್ಞಾನ ಮಂಟಪ, ಪಶ್ಚಿಮದಲ್ಲಿ ರಂಗಮಂಟಪ, ಉತ್ತರದಲ್ಲಿ ಐಶ್ವರ್ಯ ಮಂಟಪ ಮತ್ತು ದಕ್ಷಿಣದಲ್ಲಿ ಮುಕ್ತಿ ಮಂಟಪಗಳಾಗಿವೆ. ನಾರಾಯಣ ಭಟ್ಟರು ತಮ್ಮ ಪುಸ್ತಕದಲ್ಲಿ ಹಾಗೆಯೇ ಮಾಧುರಿ ದೇಸಾಯಿಯವರು ದೇವಾಲಯದ ವಿಷಾಣ ಮತ್ತು ಪುನರ್ನಿರ್ಮಾಣದ ಪುನರಾವರ್ತನೆಯ ಕೇಂದ್ರ ಅಂತ ವಿವರಿಸ್ತಾರೆ. ಈಗಿರುವ ಕಾಶಿಯ ಮುಖ್ಯ ದೇವಸ್ಥಾನದ ಲಿಂಗವು ಇಪ್ಪತ್ನಾಲ್ಕು ಇಂಚು ಎತ್ತರ, ಮೂವತ್ತೈದು ಇಂಚು ಸುತ್ತಳತೆಯನ್ನು ಹೊಂದಿದೆ. ಇದನ್ನು ಬೆಳ್ಳಿಯ ಪೀಠದಲ್ಲಿ ಇರಿಸಲಾಗಿದೆ. ಕಾಶಿಯ ಕಾರಿಡಾರನ್ನು ಹದಿಮೂರು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರಧಾನಿ ಮೋದಿಯವರು ಉದ್ಘಾಟಿಸಿದರು. ಇದು ವಿಶ್ವನಾಥ ದೇವಸ್ಥಾನ ಮತ್ತು ಮಣಿಕರ್ಣಿಕಾ ಘಾಟ್ ನಡುವೆ ಗಂಗಾ ನದಿಯ ಉದ್ದಕ್ಕೂ ನಿರ್ಮಿಸಲಾಗಿದೆ. ಇದು ಯಾತ್ರಾರ್ಥಿಗಳಿಗೆ ವಿವಿಧ ಸೌಕರ್ಯವನ್ನು ಒದಗಿಸುತ್ತೆ. ಕಾಶಿ ನಗರದ ಪಕ್ಕದಲ್ಲಿ ಹರಿಯುವ ಗಂಗಾ ನದಿಯಲ್ಲಿ ಅನೇಕ ಸ್ನಾನಘಟ್ಟಗಳಿವೆ. ಅದರಲ್ಲಿ ಹರಿಶ್ಚಂದ್ರ ಘಾಟ್ ಪ್ರಸಿದ್ಧ ಮತ್ತು ಪೌರಾಣಿಕ ಇತಿಹಾಸವನ್ನು ಹೊಂದಿದೆ. ಈ ಘಟ್ಟ ಮೃತದೇಹಗಳನ್ನು ಸುಡುವ ಘಟ್ಟ. ಹಿಂದೆ ಚಕ್ರವರ್ತಿಯಾಗಿದ್ದ ಸತ್ಯ ಹರಿಶ್ಚಂದ್ರನು ಈ ಘಾಟಿಯ ಪಕ್ಕದ ಸ್ಮಶಾನವನ್ನು ಕಾವಲು ಕಾದಿದ್ದನೆಂಬ ಪುರಾಣ ಕಥೆ ಇದೆ. ಕಾಶಿಗೆ ಹೋದಾಗ ಬನಾರಸ್ ವಿಶ್ವವಿದ್ಯಾಲಯವನ್ನು ನೋಡ್ಬೋದು. ಇದನ್ನು ಭಾರತದ ಸಂಸ್ಕೃತಿಯನ್ನು ಭೇದಿಸಲು ಆಚಾರ್ಯ ಮದನ ಮೋಹನ ಮಾಳವೀಯವರು ಸಾವಿರದ ಒಂಬೈನೂರ ಹದಿನಾರರಲ್ಲಿ ಸ್ಥಾಪಿಸಿದರು. ಇದು ಭಾರತದ ಒಂದು ಕೇಂದ್ರೀಯ ವಿಶ್ವವಿದ್ಯಾಲಯ ಆಗಿದೆ. ಸಾವಿರದ ಮುನ್ನೂರ ಐವತ್ತು ಎಕರೆ ವಿಸ್ತೀರ್ಣ ಹೊಂದಿರುವ ಈ ವಿಶ್ವವಿದ್ಯಾಲಯದಲ್ಲಿ ಹದಿನೈದು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ದೇಶ ವಿದೇಶಗಳಿಂದ ಬಂದು ವ್ಯಾಸಂಗ ಮಾಡ್ತಾರೆ. ಇನ್ನು ಕಾಳಭೈರವನ ದೇವಸ್ಥಾನ ನೋಡ್ಬೋದು. ಇಲ್ಲಿ ಕಾಶಿಯ ಕಪ್ಪು ದಾರವನ್ನು ಕೊಂಡು ತಂದು ಅದು ಅವನ ಪ್ರಸಾದ, ಎಲ್ಲ ದೋಷ ನಿವಾರಣೆಗಾಗಿ ಕೈಗೆ ಕಟ್ಕೊಳ್ತಾರೆ. ಈ ದಾರವನ್ನು ಮನೆಗೆ ತಂದು ಕಾಶಿ ಸಮಾರಾಧನೆ ಮಾಡಿ ದಾರವನ್ನು ಹಾಗೆ ಕಾಶಿಯ ಗಂಗಾಜಲವನ್ನು ಹತ್ತಿರದವರಿಗೆ ನೀಡಿ ಆಶೀರ್ವಾದವನ್ನು ಪಡಿತಾರೆ. ಈ ರೀತಿ ಗಂಗಾಜಲ ಹಾಗೆ ಕಾಶಿ ದಾರವನ್ನು ನೀಡುವ ಪದ್ಧತಿ ಇದೆ. ಇದಿಷ್ಟು ಕಾಶಿಯ ಬಗ್ಗೆ ಒಂದಿಷ್ಟು ಮಾಹಿತಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.